ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಅದ್ದೂರಿಯಾಗಿ ಜರುಗಿದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಹಾಗೂ ಪ್ರೌಢಶಾಲೆಯಲ್ಲಿ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಧ್ವಜಾರೋಹಣವನ್ನು ಎಸ್ಡಿಎಂಸಿಯ ಅಧ್ಯಕ್ಷರಾದಂಥ ಶ್ರೀ ಶಿವಪ್ಪ ಕಾ ಧನ್ಗರ್ ಇವರು ನೆರವೇರಿಸಿ ನೆರವೇರಿಸಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಕ್ಕಳೊಂದಿಗೆ ಪ್ರಭಾತ ಫೇರಿ ಮಾಡಲಾಯಿತು. ನಂತರ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಾಯಿತು. ನಂತರ ನಮ್ಮ ಆಶಾಕಿರಣ ಟ್ರಸ್ಟ್ ಬೆಂಗಳೂರು ಇವರ ವತಿಯಿಂದ ಶಾಲೆಗೆ ಎರಡು ಕಂಪ್ಯೂಟರ್ ಟ್ರಸ್ಟ್ ಸದಸ್ಯರಂದು ಶ್ರೀ ಹನುಮಂತ ಗೌಡ ಪಾಟೀಲರು ಸುಮಾರು ಒಂದು ಲಕ್ಷ ಬೆಲೆ ಬಾಳುವಂತಹ ಕಂಪ್ಯೂಟರ್ ಹಸ್ತಾಂತರಿಸಲಾಯಿತು. ನಂತರ ಪ್ರೌಢಶಾಲೆ ಶಿಕ್ಷಕರಾದಂತಹ ಶ್ರೀಮತಿ ರಾಜಶ್ರೀ ಪತಂಗಿ ಅವರಿಗೆ ಕರುನಾಡ ಕನ್ನಡ ಕಲಾ ಸಿರಿಬಳಗ ಇವರ ಉತ್ತಮ ಕನ್ನಡ ಪ್ರಶಸ್ತಿಯನ್ನು ಕೊಡಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಆರು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಎರಡು ಸಾವಿರ ಮತ್ತು ಒಂದು ಸಾವಿರ ಬಹುಮಾನವನ್ನು ವಿತರಿಸಲಾಯಿತು. ಪಂಚಾಯಿತಿಯ ಸದಸ್ಯರಾದಂತಹ ಶ್ರೀ ಪಕ್ ಪ್ರಕಾಶ್ ಹಿಪ್ಪರ್ಗಿ ಅವರು ಶಾಲೆಗೆ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುತ್ತೇವೆಂದು ಭರವಸೆಯನ್ನು ನೀಡಿದರು. ಶ್ರೀ ಎಸ್ ಬಿ ಜಮಖಂಡಿ ಗುರುಗಳು ಸಭೆಗೆ ವಂದಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದವರು ಹನುಮಂತಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಶ್ರೀಗುಂಪಿ ವಕೀಲರು, ಮುತ್ತೂರು ಶಾಲೆಗೆ ಕಂಪ್ಯೂಟರ್ ಹಸ್ತಾಂತರಿಸಿದವರು ಮತ್ತು ಶಿವಾನಂದ್ ಕಲ್ಯಾಣಿ ಶಿಕ್ಷಕರು ಮಾತನಾಡಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ ಜಮಖಂಡಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸರ್ವ ಮಹನೀಯರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಊರಿನ ಎಲ್ಲ ಯುವಕರಿಗೂ ಕೂಡ ವಂದಿಸುತ್ತಾ, ಇವತ್ತಿನ ದಿವಸ ದೇಶಾದ್ಯಂತ ಅಂದ್ರೆ ಭಾರತದ ದೇಶದ ಎಲ್ಲ ಮೂಲೆ ಮೂಲೆಗಳಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು.
ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ರೀತಿ ತಾವು ಕೂಡ ಮುಂದಿನ
ಈ ಒಂದು ಶುಭ ಗಳಿಗೆಯಲ್ಲಿ ವಂದಿಸೋಣ.
ನಾನು ಹನುಮಂತಗೌಡ ಪಾಟೀಲ್ ವಕೀಲರು, ಸಿರುಗುಪ್ಪಿಯವರು. ಈಗ ನಾವು ವಿಸ್ಟಿಯಾನ್ ಕಂಪ್ನಿಯಿಂದ ನಾವು ಸರ್ಕಾರಿ ಶಾಲೆಗಳಿಗೆ ಏನೇನು ಅಲ್ಲಿ ಶಾಲೆಯ ಪರಿಸ್ಥಿತಿಗೆ ತಕ್ಕಂತೆ ಏನೇನು ಅವಶ್ಯಕತೆ ಇದೆಯೋ, ಶಾಲೆಯ ಶೈಕ್ಷಣಿಕ ಮಟ್ಟಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅಂಥ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಪ್ರತಿ ಹಳ್ಳಿಗಳಲ್ಲಿ ಎಲ್ಲ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಂಥ ಶಾಲೆಗಳನ್ನು ಕಂಪ್ಯೂಟರ್ಗಳನ್ನು ಕೊಡೋದಾಗಲಿ ಅಥವಾ ನಲಿಕಲಿ ಟೇಬಲ್ಗಳು, ವಿದ್ಯಾರ್ಥಿಗಳ ಅನುಕೂಲವಾಗಲಿ ಅಂತ ಡೆಸ್ಕ್ಗಳು, ಅದೇ ರೀತಿ ಫಿಲ್ಟರ್ಗಳು, ಎಲ್ಲ ಗೋಡೆ ಬರಹಗಳನ್ನು ನಾವು ಕೊಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ನಮ್ಮ ಮುತ್ತೂರು ಗ್ರಾಮದ ಎಲ್ಲ ಯುವಕರು ಸೇರಿ ನಮಗೊಂದು ಹಿಂಗೆ ಮಾಡತ್ತಿದ್ದೀವಪ್ಪ ಅಂತ ಹೇಳಿದಾಗ, ನಮ್ಮ ಶಾಲೆಗೂ ನಮ್ಮ ಸರ್ಕಾರಿ ಶಾಲೆಗೂ ಒಂದು ಕಂಪ್ಯೂಟರ್ಗಳು ಬೇಕಂತ ಹೇಳಿದಾಗ ನಾವು ನಮ್ಮ ವಿಸ್ಟಿಯಾನ್ ಕಂಪ್ನಿಯವ್ರ ಜೊತೆ ಮಾತಾಡಿ ನಮ್ಮ ಆಶಾಕಿರಣ ಟ್ರಸ್ಟ್ ವತಿಯಿಂದ ನಾವು ಮಾತಾಡಿದಾಗ ಅವ್ರು ಆಯ್ತು ಕೊಡೋಣ ಅಂತ ಹೇಳಿಸಿಂದು ಒಂದು ಸುಮಾರು ಜಮಖಂಡಿ ತಾಲೂಕಿನ ಹತ್ತು ಹನ್ನೆರಡು ಹನ್ನೆರಡು ಸರ್ಕಾರಿ ಶಾಲೆಗಳಿಗೆ ಪ್ರತಿ ಶಾಲೆಗಳಿಗೆ ಎರಡೆರಡು ಕಂಪ್ಯೂಟರ್ಗಳನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಈ ಕಂಪ್ಯೂಟರ್ಗಳ ಕೊಟ್ಟಿದ್ದನ್ನು ಸರ್ಕಾರಿ ಶಾಲೆಯ ಶಿಕ್ಷಕರು ಅದನ್ನು ಸದುಪಯೋಗ ತಗೋತಾ ಇದ್ದಾರೆ. ಅಂದ್ರೆ ಮಕ್ಕಳಿಗೆ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾರ ಅಂತ ನಾವು ಭಾವಿಸಿ ಕೊಟ್ಟಿದ್ದೀವಿ. ಆದರೆ ಅದೇ ರೀತಿ ಆ ಶಿಕ್ಷಕರು ಕೂಡ ಮಕ್ಕಳಿಗೆ ಅಷ್ಟೇ ಉತ್ಕೃಷ್ಟವಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದು ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ತಾ ನಾವು ವಿಸ್ಟಿಯಾನ್ ಮತ್ತು ನಮ್ಮ ಆಶಾಕಿರಣ ಸಂಸ್ಥೆಯವ್ರಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀವಿ.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆಯಲ್ಲಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಧ್ವಜಾರೋಹಣವನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಶಿವಪ್ಪ ಕಾಸಪ್ಪ ಧನ್ಗರ್ ಅವರು ಧ್ವಜಾರೋಹಣ ಮಾಡಿದರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮಕ್ಕಳೊಂದಿಗೆ ಪ್ರಭಾತ್ ಫೇರಿ ನೆರವೇರಿತು. ನಂತರ ಶಾಲೆಗೆ ಬಂದು ಮಕ್ಕಳಿಂದ ಕಾರ್ಯಕ್ರಮ ಪ್ರಾರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ಶಿವಪ್ಪ ಕಾಸಪ್ಪ ಧನ್ಗರ್ ಹಾಗೂ ವೇದಿಕೆಯಲ್ಲಿದ್ದಂಥ ಎಲ್ಲ ಗಣ್ಯ ಮಹನೀಯರು ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಮ್ಮ ಆಶಾಕಿರಣ ಸಂಸ್ಥೆಯವರು ಟ್ರಸ್ಟ್ ಬೆಂಗಳೂರು ಇವರು ನಮ್ಮ ಶಾಲೆಗೆ ಎರಡು ಕಂಪ್ಯೂಟರ್ಗಳನ್ನು ಒದಗಿಸಿದರು. ಸುಮಾರು ಒಂದು ಲಕ್ಷ ಮೇಲ್ಪಟ್ಟ ಬೆಲೆ ಬಾಳುವಂತ ಗಣಕಯಂತ್ರಗಳು. ತದನಂತರ ನಿಮ್ಮ ಶಾಲೆಗೆ ಏನು ಬೇಕೋ ಆ ಮೂಲ ಸೌಲಭ್ಯಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಒದಗಿಸುತ್ತೇವೆ. ನೀವು ಎಲ್ಲ ಶಿಕ್ಷಕರು ಮಕ್ಕಳ ಏಳಿಗೆಗಾಗಿ ಶ್ರಮಿಸಬೇಕೆಂದು ಅವರು ವೇದಿಕೆಯಲ್ಲಿ ಹೇಳಿದರು. ತದನಂತರ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದ ಶ್ರೀಯುತ ಪ್ರಕಾಶ್ ಹಿಪ್ಪರಗಿ ಅವರು ಸಹ ನಮ್ಮ ಪಂಚಾಯತ್ ಪಂಚಾಯತ್ ಕಾರ್ಯಾಲಯದ ವತಿಯಿಂದ ತಮ್ಮ ಶಾಲೆಗೆ ಮೂಲಭೂತ ಸೌಲಭ್ಯಗಳು ಯಾವುದೇ ಸೌಲಭ್ಯಗಳು ಬೇಕಾದರೆ ನಮಗೆ ತಿಳಿಸಿ, ನಾವು ನಿಮ್ಮ ಸೌಲಭ್ಯಗಳನ್ನು ಪೂರೈಸ್ತೇವೆ. ಮಕ್ಕಳ ಏಳಿಗೆಗಾಗಿ ನಾವು ನೀವೆಲ್ಲರೂ ಶ್ರಮಿಸೋಣ. ಗ್ರಾಮದ ಮಕ್ಕಳ ಪ್ರಗತಿಗಾಗಿ ನಾವು ನೀವೆಲ್ಲರೂ ಮುಂದಾಗೋಣ ಎಂದು ಹೇಳಿ ತಮ್ಮ ಮಾತುಗಳನ್ನು ಮುಗಿಸಿದರು. ತದನಂತರ ಸಭೆಗೆ ನಮ್ಮ ಸರ್ಕಾರಿ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ ಎಸ್ ಬಿ ಜಮಖಂಡಿ ಗುರುಗಳು ವಂದನಾರ್ಪಣೆಯನ್ನು ಮಾಡಿದರು.